October 1, 2025 ಇಂದಿನ ಚಿನ್ನದ ಬೆಲೆಗಳು ಎಷ್ಟೆಷ್ಟಾಗಿವೆ ಗೊತ್ತಾ? ಸದ್ಯ ಇರುವಂಥ 24 ಕ್ಯಾರೆಟು, 22 ಕ್ಯಾರೆಟ್ನ ಚಿನ್ನದ ಬೆಲೆ ಎಷ್ಟೆಷ್ಟಾಗಿದೆ, ನಿನ್ನೆ ಎಷ್ಟಿತ್ತು ಅಂತ ನೋಡೋಣ. ಇಂದು 1 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ 10,875 ರೂಪಾಯಿ ಆಗಿದೆ. ನಿನ್ನೆ 10,765 ರೂಪಾಯಿ ಇತ್ತು. ಇಂದು 110 ರೂಪಾಯಿ ಅನ್ನುವಂಥದ್ದು ಏರಿಕೆಯಾಗಿದೆ. 8 ಗ್ರಾಮ್ ಚಿನ್ನದ ಬೆಲೆ 22 ಕ್ಯಾರೆಟ್ದು 87,000 ರೂಪಾಯಿ ಆಗಿದೆ. ನಿನ್ನೆ 86,120 ರೂಪಾಯಿ ಇತ್ತು. ಇಂದು 880 ರೂಪಾಯಿ ಅನ್ನುವಂಥದ್ದು ಏರಿಕೆಯಾಗಿದೆ. 10 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ 1,08,750 ರೂಪಾಯಿ ಆಗಿದೆ. ನಿನ್ನೆ 1,07,650 ರೂಪಾಯಿ ಇತ್ತು. ಇಂದು 1,100 ರೂಪಾಯಿ ಅನ್ನುವಂಥದ್ದು ಏರಿಕೆ ಕಂಡಿದೆ. ಅದೇ ರೀತಿ 24 ಕ್ಯಾರೆಟ್ನ ಚಿನ್ನದ ಬೆಲೆ 1 ಗ್ರಾಮ್ಗೆ ಇವತ್ತು 11,864 ರೂಪಾಯಿ ಆಗಿದೆ. ನಿನ್ನೆ 11,744 ರೂಪಾಯಿ ಇತ್ತು. ಇಂದು 120 ರೂಪಾಯಿ ಅನ್ನುವಂಥದ್ದು ಏರಿಕೆ ಕಂಡಿದೆ. 8 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ 94,912 ರೂಪಾಯಿ ಆಗಿದೆ. ನಿನ್ನೆ 93,952 ರೂಪಾಯಿ ಇತ್ತು. ಇಂದು 960 ರೂಪಾಯಿ ಅನ್ನುವಂಥದ್ದು ಏರಿಕೆಯಾಗಿದೆ. 10 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 1,18,640 ರೂಪಾಯಿ ಆಗಿದೆ. ನಿನ್ನೆ 1,17,440 ರೂಪಾಯಿ ಇತ್ತು. ಇಂದು ಬರೋಬ್ಬರಿ 1200 ರೂಪಾಯಿ ಅನ್ನುವಂಥದ್ದು ಚಿನ್ನದ ಬೆಲೆಯಲ್ಲಿ ಮತ್ತೆ ಏರಿಕೆ ಅನ್ನುವಂಥದ್ದು ಕಂಡಿರುವಂಥದ್ದು.